Hello friends, welcome to Sri Life Circle. ಆರೋಗ್ಯ ಕೆಟ್ಟಾಗ ಯಾವ ಕೆಲಸನೂ ಮಾಡೋಕೆ ಆಗಲ್ಲ. ಅದರಲ್ಲೂ ನೆಗಡಿ ಕೆಮ್ಮು ಇದ್ರಂತೂ ಸಾಕಪ್ಪ ಸಾಕು ಅನಿಸುತ್ತೆ. ಕೋಲ್ಡು ಕಾಫು ತುಂಬಾ ಕಿರಿಕಿರಿ ಮಾಡುತ್ತೆ. ರಾತ್ರಿ ಆದರೆ ಕೆಮ್ಮು ಸಹ ಜಾಸ್ತಿ ಆಗುತ್ತೆ. ರಾತ್ರಿ ಹೊತ್ತೇ ಉಸಿರು ಬಿಡ್ದಂಗೆ ಕೆಮ್ಮು ಬರುತ್ತೆ. ಪಿಲ್ಲೋ ಎಷ್ಟೇ ಹೈಟ್ನಲ್ಲಿ ಹಾಕಿ ಮಲಗಿದ್ರೂ ಒಂದೇ ಸಮನೆ ಕೆಮ್ಮು ಬರ್ತಾನೆ ಇರುತ್ತೆ. ಕಾಫ್ ಸಿರಪ್ಗಳು ಹಾಕ್ತಾಯಿದ್ರೂ ಕಮ್ಮಿನೇ ಆಗ್ತಿಲ್ಲ. ಡೇ ಟೈಮ್ನಲ್ಲಿ ಓಕೆ ಅನಿಸುತ್ತೆ, ನೈಟ್ ಆದರೆ ಜಾಸ್ತಿ ಕೆಮ್ಮು ಬರುತ್ತೆ ಅನ್ನೋರು ತಪ್ಪದೆ ಈ ಹೆಲ್ದಿ ಟಿಪ್ಸ್ ಫಾಲೋ ಮಾಡಿ. ಈ ಮನೆ ಮದ್ದು 100% ವರ್ಕ್ ಆಗುತ್ತೆ. ರಾತ್ರಿ ಒಂದೇ ಸಮನೆ ಬರೋ ಕೆಮ್ಮನ್ನು ನಿಲ್ಲಿಸೋಕೆ ರಾಮಬಾಣ ಯಾವುದು ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ತಪ್ಪದೇ ಪ್ರೆಸ್ ಮಾಡಿ. ರಾತ್ರಿ ಹೊತ್ತು ಒಂದೇ ಸಮನೆ ಉಸಿರುಗಟ್ಟಿಸೋ ರೀತಿ ಬರೋ ಕೆಮ್ಮಿಗೆ ಮನೆಯಲ್ಲಿರೋ ಐಟಮ್ನಿಂದನೇ ವಾಸಿ ಮಾಡ್ಬೋದು. ಆದರೆ ಮನೆಯಲ್ಲಿ ಸುಣ್ಣ ಇರಲೇಬೇಕು. ಎಲೆ ಅಡಿಕೆ ಜೊತೆ ಹಾಕೋ ಸುಣ್ಣ ಇದ್ದರೆ ಸಾಕು. ಇದರ ಜೊತೆಗೆ ದೊಡ್ಡ ಪತ್ರೆ ಗಿಡ ಸಹ ಇರಬೇಕು. ದೊಡ್ಡ ಪತ್ರೆಯಲ್ಲಿರುವ ಔಷಧಿಯ ಗುಣ ಕೆಮ್ಮಿಗೆ ರಾಮಬಾಣವಿದ್ದಂತೆ. ದೊಡ್ಡ ಪತ್ರೆ 2 ಎಳೆ ತಗೊಂಡು ಅದನ್ನು ಒಂದು ಗ್ಲಾಸ್ಗೆ ಹಾಕಿ ಚೆನ್ನಾಗಿ ಜಜ್ಜಿಕೊಳ್ಳಬೇಕು. ಅದರಲ್ಲಿ ರಸ ಬರಬೇಕು. ಈ ರಸನ ಒಂದು ಪುಟ್ಟ ಬೌಲ್ಗೆ ತೆಗೆದುಕೊಂಡು ಅದಕ್ಕೆ ಚಿಟಿಕೆ ಸುಣ್ಣ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸುಣ್ಣ ಜಾಸ್ತಿ ಹಾಕಬೇಡಿ, ಜಸ್ಟ್ ನಾನಿಲ್ಲಿ ತೋರಿಸಿರೋಷ್ಟು ಹಾಕಿದ್ರೆ ಸಾಕು. ಇದನ್ನು ರಾತ್ರಿ ಮಲಗೋವಾಗ ಕತ್ತಿನ ಭಾಗಕ್ಕೆ ಫುಲ್ ಅಪ್ಲೈ ಮಾಡಬೇಕು. ಇಷ್ಟೇ. ಈ ಪೇಸ್ಟಿಂದ ಕೆಮ್ಮು ಮಲಗಿದ್ದಾಗ ಬರೋದಿಲ್ಲ. ಫಸ್ಟ್ ಡೇ ಸ್ವಲ್ಪ ಇದ್ದರೂ ಇನ್ನೊಂದು ದಿನ ಹಾಕಿದ್ರೆ ಕಂಪ್ಲೀಟಾಗಿ ವಾಸಿಯಾಗುತ್ತೆ. ನಿಮಗೆ ಜಾಸ್ತಿ ಕೆಮ್ಮಿದ್ದಾಗ ಈ ರೆಮಿಡಿ ಟ್ರೈ ಮಾಡಿ. ಈ ಹೆಲ್ದಿ ಟಿಪ್ಸ್ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ರಿಲೇಟಿವ್ಸ್ಗೆ ಶೇರ್ ಮಾಡಿ.